Shivamogga Loksabha ಕ್ಷೇತ್ರ ಕೂಡ ಭಾರಿ ಕುತೂಹಲಕ್ಕೆ ಕಾರಣವಾಗಿತ್ತು. ಯಾಕಂದ್ರೆ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿತ್ತು. ಒಂದ್ ಕಡೆ ಬಿಜೆಪಿ ಹೈಕಮಾಂಡ್ ಏನು ಕೆಎಸ್ ಈಶ್ವರಪ್ಪ ಅವರು ತಮ್ಗೆ ಟಿಕೆಟ್ ಅನ್ನ ಕೊಡ್ಬೇಕು ಅನ್ನುವಂತಹ ಬಿಗಿಪಟ್ಟನ್ನ ಹಿಡಿದಿದ್ರು. ಜೊತೆಗೆ ಪಕ್ಷೇತರವಾಗಿ ಸ್ಪರ್ಧೆಯನ್ನ ಕೂಡ ಮಾಡಿದ್ರು. ಇದೆಲ್ಲವೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ Geetha Shivarajkumar ಅವರಿಗೆ ಪ್ಲಸ್ ಪಾಯಿಂಟ್ ಆಗತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ವು. ಆದ್ರೆ ಅದೆಲ್ಲವೂ ಲೆಕ್ಕಾಚಾರ ಅದಲ ಬದಲಾಗಿದೆ, ಉಲ್ಟಾ ಪಲ್ಟಾ ಆಗಿದೆ. ಫೈನಲಿ ಏನು BY Raghavendra ಅವರು ಏನು ಭರ್ಜರಿ ಬಹುಮತದಿಂದ ಗೆದ್ದಿದ್ದಾರೆ. ಸೊ ಇದೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ಮಿರರ್ ಕನ್ನಡದ ದರ್ಶನ್ ಅವರು ನನ್ನ ಜೊತೆಗಿದ್ದಾರೆ. ಸೊ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಆಗಿತ್ತು ಟಿಕೆಟ್ ಹಂಚಿಕೆ ವಿಚಾರವಾಗಿರ್ಬೋದು. ಸೊ ಪಕ್ಷೇತರವಾಗಿ ಫೈನಲಿ ನಿಂತಿದ್ರು KS Eshwarappa ಅವರು. ಸೊ ಅದ್ಯಾವುದು ಮತದಾರರ ಮೇಲೆ ಪರಿಣಾಮ ಬೀರಿಲ್ಲ. ಈ ಒಂದು ವೋಟಿಂಗ್ ಪರ್ಸೆಂಟೇಜ್ ನೋಡಿದಾಗ ಕೂಡ ಅನಿಸ್ತು ವೋಟಿಂಗ್ ಏನು ಫಲಿತಾಂಶದ ಮೇಲೆ ಪರಿಣಾಮ ಬೀರಬಹುದು ಅಂತ. ಬಟ್ ಇವಾಗ ಲೀಡ್ ನೋಡಿದ್ರೆ ಪರಿಣಾಮ ಬೀರಿಲ್ಲ ಅಂತ ಅನಿಸ್ತಾ ಇದೆ. ಏನಾಗಿರ್ಬೋದು ಅನ್ಸುತ್ತೆ?
ಈ Shivamogga ದಲ್ಲಿ Geetha Shivarajkumar ಅವರ ಸೋಲೇನಿದೆ, ಇದು ರಾಜ್ಯಕ್ಕೆ ಪ್ರಮುಖವಾಗಿ ಎರಡು ಸಂದೇಶಗಳನ್ನ ರವಾನೆ ಮಾಡುತ್ತೆ. ಮೊಟ್ಟ ಮೊದಲನೇದಾಗಿ, ಕರ್ನಾಟಕದಲ್ಲಿ ಸಿನಿಮಾ ತಾರೆಯರೇನಿದ್ದಾರೆ ಅವರು ರಾಜಕೀಯಕ್ಕೆ ಬಂದ್ರೆ ಗೆಲ್ಲೋದಿಲ್ಲ, ಮತ್ತೆ ಯಾವುದೇ ಸೇವಾ ಹಿನ್ನೆಲೆ ಇಲ್ಲದೆ, ಅಂದ್ರೆ ಜನಸೇವೆಯ ಹಿನ್ನೆಲೆ ಇಲ್ಲದೆ, ರಾಜಕಾರಣದ ಒಂದು ಹಿನ್ನೆಲೆ ಇಲ್ಲದೆ ಬಂದ್ರೆ ಏನಾಗುತ್ತೆ ಅನ್ನೋದನ್ನ, ಅಂದ್ರೆ ಹಿಂದೆಯೂ ಕೂಡ ನೋಡಿದೀವಿ, ಇಲ್ಲಿ ಅದು ಸಕ್ಸಸ್ ಆಗೋದಿಲ್ಲ, ತಮಿಳ್ನಾಡಿನಲ್ಲಿ ಆದಂಗೆ ಕರ್ನಾಟಕದಲ್ಲಿ ಆಗೋದಿಲ್ಲ ಅನ್ನೋದನ್ನ ಬಹಳಷ್ಟು ಸಲ ನಾವು ನೋಡಿದೀವಿ. ಮತ್ತೆ ಅದೇ ಪ್ರೂವ್ ಆಗಿರೋದ್ರಿಂದ ಈಗ ಸಿನಿಮಾದವರು ಮತ್ತೆ ರಾಜಕೀಯಕ್ಕೆ ಬರುವಾಗ ಯೋಚನೆ ಮಾಡ್ತಾರೆ. ಇದು ಒಂದು. ಮತ್ತೆ ಎರಡನೇದೇನಂದ್ರೆ, ಡಾಕ್ಟರ್ Rajkumar ಅವರ ಕುಟುಂಬಕ್ಕೆ ರಾಜಕಾರಣ ಆಗೋದಿಲ್ಲ ಅಂತ ಅವರು ಈಗಾಗಲೇ ಇದು ಮೊದಲು ಕೂಡ ಪ್ರೂವ್ ಆಗಿದೆ. ಮತ್ತೆ Rajkumar ಅವರು ಬದುಕಿರುವಾಗಲೂ ಕೂಡ ಯಾವತ್ತೂ ಅವರು ರಾಜಕೀಯದ ಬಗ್ಗೆ ಯೋಚನೆಯೂ ಮಾಡಿದವರಲ್ಲ. ಯಾವಾಗ್ಲೂ ಒಂದ್ಸಲ ಇಂದಿರಾ ಗಾಂಧಿ ಅವರೇ ಫೋನ್ ಮಾಡಿ Rajkumar ಅವ್ರನ್ನ ನಿಮ್ಮನ್ನ CMA ಮಾಡ್ತೀವಿ ಡೈರೆಕ್ಟ್ ಅಂತ ಕೇಳುವ ಹಂತದಲ್ಲಿದ್ದಾಗ ಇಂದಿರಾ ಗಾಂಧಿ ಅವರ ಕಾಲ್ ಪಿಕ್ ಮಾಡದೆ Rajkumar ಅವರು ಅವ್ರಿಗೆ ಇಲ್ಲ ಅಂತ ನೇರವಾಗಿ ಹೇಳೋದ್ ಹೆಂಗೆ ನಾನು ಅಂತ ತಪ್ಪಿಸ್ಕೊಂಡು ಇದ್ ಮಾಡ್ತಾ ಇದ್ರು. ಅಂದ್ರೆ ಅಷ್ಟೊಂದು ಅವರು ವಿನಯದಿಂದ ನಡ್ಕೊಳ್ತಾ ಇದ್ರು. ಮತ್ತೆ ರಾಜಕಾರಣ ನಮ್ಗಲ್ಲ, ನನಗೆ ಕಲೆ ಒಲಿದಿದೆ, ಸೊ ನಾನು ಕಲೆಯಲ್ಲೇ ಮುಂದುವರಿತೀನಿ, ನಟನೆ ನನ್ನ ಜನ ಕೊಟ್ಟಿರುವಂತದ್ದು ಅನ್ನುವ Rajkumar ಅವರ ನಿಲುವೇನಿತ್ತು ಅದು ಇವತ್ತಿಗೂ Rajkumar ಅವರ ಅಭಿಮಾನಿಗಳಿಗೆ Geetha Shivarajkumar ಅವರು ರಾಜಕಾರಣಕ್ಕೆ ಹೋಗೋದು ಬಹಳಷ್ಟು ಜನರಿಗೆ ಇಷ್ಟ ಇರ್ಲಿಲ್ಲ. ಅದರಲ್ಲೂ ಶಿವರಾಜ್ ಕುಮಾರ್ ಅವರು ಮತ್ತೆ ಹೋಗಿ ಹೆಂಡತಿಯ ಪರವಾಗಿ ಅವ್ರು ಮಾಡ್ಲೇಬೇಕಿತ್ತು, ಅವ್ರು ಕ್ಯಾನ್ವಾಸ್ ಮಾಡಿದ್ರು. ಆದ್ರೆ ಈ ಪ್ರಚಾರ ಕಾರ್ಯದಲ್ಲಿ ಶಿವರಾಜ್ ಕುಮಾರ್ ಅವರು ತೊಡಗಿದಾಗ ಅಪ್ಪಾಜಿ ಅವ್ರಿಗೂ ಕೂಡ ಆ ಒಂದು ಪ್ರೆಸ್ ಮೀಟ್ ಎಲ್ಲ ಮಾಡುವಾಗ ಆ ಮಾತುಕತೆಗಳು ಬಂತು. Rajkumar ಅವ್ರಿಗೂ ಕೂಡ ರಾಜಕಾರಣ ಇಷ್ಟ ಇತ್ತು ಅಂತ ಮಧು ಬಂಗಾರಪ್ಪ ಅವರೆಲ್ಲ ಹೇಳಿದ್ದು. ಅದು ಎಲ್ಲೋ Rajkumar ಅವರ ಅಭಿಮಾನಿಗಳಿಗೆ ಇವರು Rajkumar ಅವರು ಇಲ್ಲದೆ ಇರುವಂತ ಅವರ ಅನುಪಸ್ಥಿತಿಯಲ್ಲಿ ಅವರನ್ನ ತಪ್ಪಾಗಿ ಬಿಂಬಿಸುವಂತ ಕೆಲಸ ನಡೀತಿದೆ ಅನ್ನುವಂಥದ್ದೊಂದು ಬಂತು. ಸೊ ಈ ಎರಡು ಪ್ರಮುಖವಾದಂತ ಸಂದೇಶ ರಾಜ್ಯಕ್ಕೆ ರವಾನೆ ಆಗಿದೆ. ಒಂದು ಸಿನಿಮಾ ತಾರೆಯರದು ನಡೆಯಲ್ಲ ಅನ್ನೋದು, ಮತ್ತೊಂದು ಎರಡನೇದು ಡಾಕ್ಟರ್ Rajkumar ಅವರು ಪರ್ಟಿಕ್ಯುಲರ್ ಆಗಿ ಅವರ ಫ್ಯಾಮಿಲಿ ಅವ್ರಿಗೆ ಬರೋದು ಇಷ್ಟ ಇರಲಿಲ್ಲ, ಹಾಗಾಗಿ ಇದು ವರ್ಕೌಟ್ ಆಗಲ್ಲ ಅಂತ.
ಈಗ ಕೆಎಸ್ ಈಶ್ವರಪ್ಪ ಅವರು ಏನು ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರೆ, ಹಾಗಾಗಿ Geetha Shivarajkumar ಕೂಡ ಎಲ್ಲೋ ಒಂದ್ ಕಡೆ ಗೆಲುವಿನ ನಿರೀಕ್ಷೆಯಲ್ಲಿದ್ರು. ಅವರು ಸಹೋದರ ಆಗಿರುವಂತಹ ಸಚಿವರು ಮಧು ಬಂಗಾರಪ್ಪ ಕೂಡ ಹೋದಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು, ಈ ಬಾರಿ ಗೀತಕ್ಕ ಗೆದ್ದೇ ಗೆಲ್ತಾರೆ, ಯಾಕಂದ್ರೆ ಸಂಸದರಾಗಿರುವಂತಹ ರಾಘವೇಂದ್ರ ಅವರು ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂತ. ಬಟ್ ಲೀಡ್ ಅನ್ನ ನೋಡಿದಾಗ ಸಂಸದರಾಗಿ ರಾಘವೇಂದ್ರ ಅವರು ಕೆಲಸ ಮಾಡಿದ್ದಾರೆ, ಸೊ ಅದೇ ಕಾರಣಕ್ಕೆ ಅಲ್ಲಿನ ಮತದಾರರು ಅವರ ಕೈ ಹಿಡಿದಿದ್ದಾರೆ ಅನ್ಸುತ್ತಾ ಹೇಗೆ?
ಇಲ್ಲಿ ಸಂಸದರಾಗಿ ರಾಘವೇಂದ್ರ ಅವರು ಏನ್ ಮಾಡಿದ್ರು ಅನ್ನೋದಕ್ಕಿಂತ ಇಡೀ Shivamogga ಕ್ಕೆ Yeddyurappa ನವರ ಕೊಡುಗೆ ಏನು ಅನ್ನೋದು ಇಲ್ಲಿ ಬಹಳ ಕೆಲಸ ಮಾಡಿರುವಂತದ್ದು. Yeddyurappa ನವರು ತಮ್ಮ ಇಡೀ ಜೀವಮಾನ, ಅಂದ್ರೆ ಹುಟ್ಟೂರು ಅವ್ರದ್ದು ಮಂಡ್ಯ ಆದ್ರೂ ಕೂಡ Shivamogga ಕ್ಕೆ ಹೋಗಿ Shivamogga ವನ್ನ ತನ್ನ ಕರ್ಮಭೂಮಿಯಾಗಿ ಮಾಡ್ಕೊಂಡು ಅಲ್ಲಿಂದ Yeddyurappa ನವ್ರು ಮಾಡಿರೋ ಕೆಲಸ ಮತ್ತೆ Shivamogga ದಂತ ಒಂದು ಜಿಲ್ಲೆಗೆ ಒಂದು ಏರ್ಪೋರ್ಟ್ ಅನ್ನು ತರುವ ಮಟ್ಟಕ್ಕೆ Shivamogga ವನ್ನ ಬೆಳೆಸಿರೋದು, ಇದು Yeddyurappa ನವರು Shivamogga ಕ್ಕೆ ಕೊಟ್ಟಿರುವಂತ ಕೊಡುಗೆ. ಮತ್ತೆ ಅವ್ರು ಆಬ್ವಿಯಸ್ಲಿ ಯಾವುದು ನನ್ನ ಊರಿರುತ್ತೆ, ಯಾವ್ದಾದ್ರು ಒಂದು ಅನುದಾನ ಬಂದಾಗ ಆ ಊರನ್ನ ಅಭಿವೃದ್ಧಿ ಮಾಡ್ಬೇಕು ಅನ್ನೋದು ಎಲ್ರಿಗೂ ಇರುತ್ತೆ. ಸೊ Yeddyurappa ನವರು ಹಾಗೆ ಮುಖ್ಯಮಂತ್ರಿ ಆದಾಗ ಅವರು ಸಾಕಷ್ಟು ವಿರೋಧ ಪಕ್ಷದ ನಾಯಕರಾಗಿ ಹಲವಾರು ವರ್ಷಗಳು ಕೂತಿದ್ರು. ಅಂತ ಸಮಯದಲ್ಲಿ ಅವರು Shivamogga ಕ್ಕೆ ಬಹಳ ಕೊಡುಗೆಯನ್ನ ಕೊಟ್ಟಿದ್ದಾರೆ. ಇದನ್ನ Shivamogga ದ ಜನ ತಳ್ಳಿ ಹಾಕ್ಲಿಕ್ಕೆ ಸಾಧ್ಯವೇ ಇಲ್ಲ. ಆಮೇಲೆ ಈ ಈಶ್ವರಪ್ಪನವರು ಬಂದಿದ್ದು ಏನಾದ್ರೂ ಬದಲಾವಣೆ ಆಗುತ್ತಾ ಅಂತ ನೋಡಿದ್ರೆ ಖಂಡಿತವಾಗ್ಲೂ ಇಲ್ಲ. ಯಾಕೆ ಅಂತಂದ್ರೆ Shivamogga ದಲ್ಲಿ ಈಶ್ವರಪ್ಪನವರಿಗೆ ಅಂತ ವರ್ಚಸ್ಸಿಲ್ಲ.
ಬಟ್ ಅವರೊಂದು ಆರೋಪ ಮಾಡ್ತಾ ಇದ್ರು, Yeddyurappa ಅವ್ರದ್ದು ಕುಟುಂಬ ರಾಜಕಾರಣ, ಈ ಚುನಾವಣೆಯಲ್ಲಿ ಜನರು ಪಾಠ ಕಲಿಸ್ತಾರೆ, ಯಾಕಂದ್ರೆ ಮೋದಿ ಅವ್ರಿಗೂ ಕೂಡ ಕುಟುಂಬ ರಾಜಕಾರಣ ಇಷ್ಟ ಇಲ್ಲ, ಬಿಜೆಪಿಗೂ ಇಷ್ಟ ಇಲ್ಲ, ಈ ಬಾರಿ ಚೇಂಜ್ ಆಗತ್ತೆ ಅಲ್ಲಿ.
ಇಲ್ಲ, ಇಲ್ಲಿ ಈಶ್ವರಪ್ಪನವರಿಗೆ ಕುಟುಂಬ ರಾಜಕಾರಣ ಅಂತ ಹೇಳೋದು ಯಾಕೆ ವರ್ಕೌಟ್ ಆಗಲ್ಲ ಅಂದ್ರೆ ಅವ್ರು ಕೋಪ ಮಾಡ್ಕೊಂಡಿದ್ದೆ ಅವ್ರ ಕುಟುಂಬ ರಾಜಕಾರಣಕ್ಕೆ. ನನ್ನ ಮಗನಿಗೆ ಸೀಟ್ ಕೊಡ್ಲಿಲ್ಲ, ಅದೇ ಪುತ್ರನಿಗೆ ಟಿಕೆಟ್ ಸಿಗ್ಲಿಲ್ಲ ಅನ್ನುವ ಕಾರಣಕ್ಕೆ ರೆಬಲ್ ಆದಂತ ಈಶ್ವರಪ್ಪನವರು Yeddyurappa ನವ್ರ ಪುತ್ರನಿಗೆ ಟಿಕೆಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ಗಲಾಟೆ ಮಾಡಿದ್ರೆ ಅದಕ್ಕೆ ಪಕ್ಷದಲ್ಲೂ ಯಾವುದೇ ಬೆಲೆ ಸಿಗ್ಲಿಕ್ಕಿಲ್ಲ.
ಪುತ್ರನಿಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ,
ಮತ್ತೆ Shivamogga ದ ಜನರು ಕೂಡ ಅದನ್ನ ತೌಲನಿಕ ಅಧ್ಯಾಯ ಮಾಡೇ ಮಾಡ್ತಾರೆ, ಅವರು ಕೂಡ ನೋಡೇ ನೋಡ್ತಾರೆ ಏನಾಗ್ತದೆ Shivamogga, ಇವ್ರು ಯಾಕೆ ಕೋಪ ಮಾಡ್ಕೊಂಡು ಇಲ್ಲಿಗೆ ಬಂದ್ರು, ಮತ್ತೆ ರಾಘವೇಂದ್ರ ಅವರನ್ನ ನಾನೇ ಯಾಕೆ ರಿಜೆಕ್ಟ್ ಮಾಡ್ಬೇಕು ಅಂತ. ನಿಮಗೆ Shivamogga ದಲ್ಲಿ ಈಶ್ವರಪ್ಪನವ್ರಿಗೆ ಏನು ಕೋಪ ಬಂತು, ನನ್ನ ಮಗನಿಗೆ ಟಿಕೆಟ್ ಸಿಕ್ಕಿಲ್ಲ ಅಂತ, Shivamogga ದ ಜನಕ್ಕೆ ಯಾಕೆ ಸಿಟ್ಟು ಬರ್ಬೇಕು? Shivamogga ಜನಕ್ಕೆ ನನಗೇನ್ ಮಾಡಿದ್ದಾರೆ ಅಂತ ನೋಡಿದ್ರೆ Yeddyurappa ನವ್ರು ಒಳ್ಳೇದ್ ಮಾಡಿದ್ದಾರೆ. ಸೊ Yeddyurappa ನವ್ರ ಮಗನ ಅವ್ರು ಗೆಲ್ಸಿದ್ದಾರೆ, ಅದು ಇದು ಅನಿರೀಕ್ಷಿತ ಏನಲ್ಲ. ಹಂಗಾಗಿ ಈ Geetha Shivarajkumar ಅವ್ರಿಗೆ ಏನು ಎಕ್ಸ್ಪೆಕ್ಟೇಷನ್ ಇತ್ತು, ಇವರು ಈಶ್ವರಪ್ಪ ಅವ್ರು ಬಂದಿದ್ರಿಂದಾಗಿ ರಾಘವೇಂದ್ರ ಅವ್ರು ಸೋಲಾಗಬಹುದು ಅಂತ,
ವೋಟ್ ಒಂದಷ್ಟು ಬಿಜೆಪಿದು ಡಿವೈಡ್ ಆಗತ್ತೆ, ಅದು ತಮ್ಗೆ ಪ್ಲಸ್ ಪಾಯಿಂಟ್ ಆಗತ್ತೆ ಅನ್ನೋದು,
ಅದೇ ಒಂದಷ್ಟು ವೋಟ್ ಶೇರ್ ಆಗುತ್ತೆ ಅನ್ನುವಂಥದ್ದು ಇವ್ರಿಗಿದ್ದಂತ ಆಸೆ. ಆದ್ರೆ ಮಧು ಬಂಗಾರಪ್ಪ ಅವರು ಎಣಿಸಿದ ಲೆಕ್ಕದಲ್ಲಿ ಏನಿಲ್ಲ ಅಲ್ಲಿ ಅಂತ. ಅಂದ್ರೆ ಅವ್ರ ಅಪ್ಪನ ಕಾಲದಲ್ಲಿ ಇತ್ತು, ಅವ್ರ ತಂದೆಯವರು ಬಹಳಷ್ಟು ಕೆಲಸ ಮಾಡಿದ್ರು, ಅವ್ರ ತಂದೆಯವರಿಗೆ ಅಲ್ಲಿ ಒಳ್ಳೆ ಅಲ್ಲಿ ಅಂತಲ್ಲ, ಇಡೀ ರಾಜ್ಯಾದ್ಯಂತ ಅವ್ರಿಗೆ ಒಳ್ಳೆ ವರ್ಚಸ್ಸಿತ್ತು. ಆದ್ರೆ ಅವ್ರ ತಂದೆಯವ್ರಿಗೆ ಇದ್ದಂತ ವರ್ಚಸ್ಸನ್ನ ಕಂಟಿನ್ಯೂ ಮಾಡ್ಕೊಂಡು ಬರೋದ್ರಲ್ಲಿ ಮಧು ಬಂಗಾರಪ್ಪ ಅವರು ಮತ್ತೆ ಅವ್ರ ಅಣ್ಣ ತಮ್ಮ ಕಿತ್ತಾಡ್ಕೊಂಡು ಅವರು ಒಗ್ಗಟ್ಟನ್ನ ಒಡೆದಾಗ್ಲೇ ಒಂದ್ ಸ್ವಲ್ಪ ಕಡಿಮೆ ಇತ್ತು. ಮಧು ಬಂಗಾರಪ್ಪ ಅವರು ಈ ಏನು ಕಾಂಗ್ರೆಸ್ಗೆ ಬಂದ ನಂತರ ಅವರ ಹೇಳಿಕೆಗಳಿರ್ಬೋದು, ಮತ್ತೆ ಅವರು ನಡ್ಕೊಂಡಂತ ರೀತಿ ಇರ್ಬೋದು, ಇದು ಎಲ್ಲ ಒಂದು ಕ್ಷೇತ್ರ ವಿಧಾನಸಭಾ ಕ್ಷೇತ್ರಕ್ಕೆ ವರ್ಕೌಟ್ ಆಗಬಹುದು. ಆದ್ರೆ ಇಡೀ Shivamogga ನಂದು ಅಥವಾ ನಮ್ದು ಅಂತ ಯಾರು ಕ್ಲೈಮ್ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ. ಆದ್ರೆ Yeddyurappa ನವರಿಗೆ ಆ ಒಂದು ಕೆಪಾಸಿಟಿ ಇದೆ ಅನ್ನೋದನ್ನ ನಾವು ಅಲ್ಲಗಳಿಲಿಕ್ಕೆ ಆಗಲ್ಲ.
ಓಕೆ, ಈಗ ಮಧು ಬಂಗಾರಪ್ಪ ಅವರು ಸಚಿವರಾಗಿದ್ರು, ಎಲ್ಲೋ ಒಂದ್ ಕಡೆ ಸಹೋದರಿಯನ್ನ ಗೆಲ್ಸೋದೇ ಕೂಡ ಕಷ್ಟ ಆಯ್ತು. ಅದು BSY family ಆಗಿರೋದ್ರಿಂದ ಕಷ್ಟ ಆಯ್ತು ಅಂತ ಅನ್ಸುತ್ತಾ?
ಹೌದೌದು, BSY family ಆಗಿರೋದ್ರಿಂದ ಮಧು ಬಂಗಾರಪ್ಪ ಅವ್ರಿಗೆ ಕಷ್ಟ ಆಯ್ತು. ಯಾಕಂದ್ರೆ ಕಾಂಗ್ರೆಸ್ಗೆ ಈಗ ರಾಜ್ಯಾದ್ಯಂತ ಒಂದು ಕಾಂಗ್ರೆಸ್ ಅಲೆ ಅಂತೂ ಇತ್ತು ಕಳೆದ ವಿಧಾನಸಭಾ ಚುನಾವಣೆಯ ನಂತರ. ಈ ಅಲೆಯನ್ನ Shivamogga ದಲ್ಲಿ ಅವರು ಅವರಿಗೆ ಬೆನಿಫಿಟ್ ಆಗಿ ಮಾಡ್ಕೊಳ್ಳೋದ್ರಲ್ಲಿ, ಅದನ್ನ ಟರ್ನ್ ಮಾಡ್ಕೊಳ್ಳೋದ್ರಲ್ಲಿ, ವೋಟ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋದ್ರಲ್ಲಿ ಸೋತಿದ್ದಾರೆ ಮಧು ಬಂಗಾರಪ್ಪ ಅವರು. ಮಧು ಬಂಗಾರಪ್ಪ ಅವರಿಗೆ ಅವರೇ ಇದಕ್ಕೆ ಹೊಣೆ ಯಾಕೆ ಆಗ್ತಾರೆ ಅಂತಂದ್ರೆ, ಗೆದ್ದಿದ್ರು ಕೂಡ ಅದರ ಕ್ರೆಡಿಟ್ ಮಧು ಬಂಗಾರಪ್ಪ ಅವರಿಗೆ ಸಿಗ್ತಾ ಇತ್ತು. ಮಧು ಬಂಗಾರಪ್ಪ ಅವರನ್ನ DK Shivakumar ಅವರು ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಇಲ್ಲ ಇವ್ರನ್ನ ಗೆಲ್ಸ್ಲೇಬೇಕು ಅಂತ ಗೆಲ್ಸಿ, ಅದಾದ ನಂತರನೂ ಕೂಡ ಇಲ್ಲ ಇವರಿಗೆ ಇದೇ ಖಾತೆಯನ್ನ ಕೊಡಬೇಕು, ಇವ್ರನ್ನ ಮಂತ್ರಿ ಮಾಡ್ಲೇಬೇಕು ಅಂತೆಲ್ಲ ಮಾಡ್ಕೊಂಡು ಬಂದಿದ್ದು DK Shivakumar ಅವರು. ಹಾಗಾಗಿ ಇವರನ್ನ ಒಂದ್ ವೇಳೆ Geetha Shivarajkumar ಅವ್ರು ಗೆದ್ದಿದ್ರೆ ಮಧು ಬಂಗಾರಪ್ಪ ಅವರ ವರ್ಚಸ್ಸು ಕಾಂಗ್ರೆಸ್ನಲ್ಲಿ ಇನ್ನೂ ಹೆಚ್ಚಾಗ್ತಾ ಇತ್ತು. ಸೋತಿರೋದ್ರಿಂದ ಈಗ ವರ್ಚಸ್ ಕಡಿಮೆ ಆಗುತ್ತೆ ಅಥವಾ ಇವರು ಸಚಿವ ಸ್ಥಾನವನ್ನು ಕಳ್ಕೊಳ್ತಾರೆ ಅಂತ ನಾನು ಹೇಳ್ತಾ ಇಲ್ಲ, ಅವರು ಸಚಿವರಾಗಿ ಮುಂದುವರಿತಾರೆ.
ಅಲ್ಲ, ಅದು ಒಂದು ಯಾರೆಲ್ಲ ತಮ್ಮ ಸಂಬಂಧಿಗಳನ್ನ ತಮ್ಮ ಮಕ್ಕಳನ್ನ ಗೆಲ್ಸ್ಕೊಂಡ್ ಬರಲ್ವೋ ಅವರ ಸಚಿವ ಸ್ಥಾನಕ್ಕೂ ಕುತ್ತು ಬರುತ್ತೆ ಅನ್ನುವಂಥದ್ದು ಕೂಡ ಚರ್ಚೆ ಆಗಿತ್ತು. ಸೊ ಆಗತ್ತೆ ಅಂತ ಅನ್ಸುತ್ತಾ? ಈಗ Shivamogga ಅಂತ ಅಲ್ಲ, ಓವರ್ ಆಲ್ ಎಲ್ಲಾ ಕಡೆ ಅವರವರ ಕುಟುಂಬಸ್ಥರೇ ನಿಂತಿದ್ದಾರೆ, ಅವ್ರ ಮಕ್ಳು ನಿಂತಿದ್ದಾರೆ.
ಅಂದ್ರೆ ಇಲ್ಲಿ ಕಾಂಗ್ರೆಸ್ನಲ್ಲಿ ನಾನು ಅಧ್ಯಯನ ಮಾಡಿದ ಮಟ್ಟಿಗೆ ಏನ್ ಮಾತಿದೆ ಅಂತಂದ್ರೆ, ಗೆಲ್ಲೋದನ್ನ ಒಂದು ಮಾನದಂಡ ಮಾಡ್ಕೊಂಡು ಅವ್ರು ಟಿಕೆಟ್ ಕೊಟ್ಟಿದ್ದಾರೆ. ಅಂದ್ರೆ ಗೆದ್ದೇ ಗೆಲ್ತಾರೆ ಅಂತಂದ್ರೆ ಅಂತವ್ರನ್ನ ಅವರೇ ಕರೆದ್ಬಿಟ್ಟು ಟಿಕೆಟ್ ಕೊಟ್ಟಿದ್ದಾರೆ. ಅವ್ರು ಯಾರು ನನಗ್ ಟಿಕೆಟ್ ಬೇಡ, ಯಾಕಂದ್ರೆ ಒಂದ್ ವೇಳೆ ಸೋತ್ರೆ ಈಗ ಇರೋ ಮಿನಿಸ್ಟರ್ಗಿರ್ನು ಕಳ್ಕೊಬೇಕಾಗುತ್ತೆ ಅನ್ನುವಂತ ಭಯದಲ್ಲಿರೋರು ನನಗ್ ಬೇಡ, ನನ್ನ ಮನೇಲಿ ಯಾರಿಗಾದ್ರೂ ಕೊಡಿ ಅಂದ್ರೆ ಬಂದಿದ್ದನ್ನ ಯಾರು ಬಿಡ್ತಾರೆ ಅನ್ನೋದು ನಮ್ಮ ಮೆಂಟಾಲಿಟಿ ಜನಗಳದ್ದು. ಹಂಗಾಗಿ ನನಗ್ ಬೇಡ ಮನೆಯವ್ರಿಗೆ ಕೊಡಿ ಅಂತ ಕೊಡಿಸ್ಕೊಂಡಾಗ ಅವ್ರ ಮನೆಯಲ್ಲಿ ಯಾರಾದ್ರೂ ಈಗ ತಗೊಂಡು ಟಿಕೆಟ್ ತಗೊಂಡಂತ ಅವ್ರ ಮಕ್ಳಿರ್ಬಹುದು ಅಥವಾ ಸಂಬಂಧಿಕರಿರ್ಬಹುದು, ಅವ್ರು ಸೋತ್ರೆ ಇವ್ರ ಮಂತ್ರಿಗಿರಿಯನ್ನ ಕಳ್ಕೊಳ್ಳೋದಿಲ್ಲ. ಆದ್ರೆ ಕಾಂಗ್ರೆಸ್ ತನ್ನ ಆತ್ಮಾವಲೋಕನವನ್ನ ಮಾಡ್ಕೊಂಡು ನೆಕ್ಸ್ಟ್ ಟೈಮ್ ಟಿಕೆಟ್ ಕೊಡುವಾಗ ಇದನ್ನ ಗೆಲ್ಲುವ ಮಾನದಂಡ ಅಂತ ತಗೊಳ್ಬಾರ್ದು ಅನ್ನೋದು ಕಾಂಗ್ರೆಸ್ಗೊಂದು ಮನವರಿಕೆ ಆಗುತ್ತೆ.
Shivamogga ಅಂದ್ರೆ ನಿರೀಕ್ಷೆ ಮಾಡಿರುವಂತಹ ರಿಸಲ್ಟೇ ಬಂದಿದೆ, ಅಚ್ಚರಿಯ ಫಲಿತಾಂಶ ಏನಿಲ್ಲ ಹಾಗಾದ್ರೆ.
ಖಂಡಿತವಾಗ್ಲೂ ಹೌದು, ಇದು Shivamogga ದ ನಿರೀಕ್ಷಿತ ಏನಲ್ಲ. ಒಂದ್ ವೇಳೆ Geetha Shivarajkumar ಅವ್ರು ಗೆದ್ದಿದ್ರೆ ರಾಜಕಾರಣದ ಲೆಕ್ಕಾಚಾರಗಳೇ ಬದಲಾಗ್ಬಿಡ್ತಿತ್ತು. ಆದ್ರೆ ಈಗ ರಾಘವೇಂದ್ರ ಅವ್ರು ಗೆದ್ದಿರೋದ್ರಿಂದಾಗಿ ಅದು ಒಂದ್ ರೀತಿ ಎಲ್ಲರಿಗೂ ಇದು ನಿರೀಕ್ಷಿತವೇ. ಹಂಗಾಗಿ ಇದೇನು ಅಚ್ಚರಿಯ ಫಲಿತಾಂಶ ಏನಲ್ಲ.
Thank you. Shivamogga Lok Sabha ಕ್ಷೇತ್ರ ಏನು ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿರೋದ್ರಿಂದ ಭಾರಿ ಕುತೂಹಲಕ್ಕೆ ಕಾರಣ ಆಗಿತ್ತು. ಇದೆಲ್ಲವೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗೆ ಪ್ಲಸ್ ಪಾಯಿಂಟ್ ಆಗತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬಂದಿತ್ತು. ಆದ್ರೆ ಸದ್ಯ ಫಲಿತಾಂಶವನ್ನ ನೋಡಿದ್ರೆ ಅದೆಲ್ಲವೂ ಉಲ್ಟಾ ಪಲ್ಟಾ ಆಗಿದೆ. ನಿರೀಕ್ಷೆಯಂತೆಯೇ BY Raghavendra ಅವರು ಗೆದ್ದಿದ್ದಾರೆ. ಹಾಗಾದ್ರೆ Shivamogga ಲೋಕಸಭಾ ಕ್ಷೇತ್ರದಿಂದ BY Raghavendra ಏನು ಜಯಗಳಿಸಿದ್ದಾರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.